ಚಾಂದ್ ಆನೆ ತಕ್, ಜಾನ್ ತಬ್ ತಕ್, ಆತ್ಮ ರಹನೆ ತಕ್, ಪ್ಯಾರ್ ತಬ್ ತಕ್, ಭರೋಸಾ ರಹನೆ ತಕ್. ಈ ರೌಡಿ ಲೋಕದ ಬ್ರಹ್ಮ ಹೆಣೆದಿರುವ ಚಕ್ರವ್ಯೂಹ ಹುಸಿಯಾಯಿತು ಎಂದರೆ ಅದನ್ನು ನಂಬಲು ಸಾಧ್ಯವಾಗುತ್ತಿಲ್ಲ.
ಏಯ್! ಗೆಳೆಯ, ನಂಬಲೇಬೇಕು ಗೆಳೆಯ, ನಂಬಲೇಬೇಕು. ಬಲ್ಲವರು ಹೇಳಿದಂತೆ ಬೇರು ಇಲ್ಲದ ಮರ, ಹಲ್ಲು ಇಲ್ಲದ ಹಾವು, ಕೈ ಧ್ವನಿ ಇಲ್ಲದ ರಾಜಕಾರಣಿ, ಧೈರ್ಯ ಇಲ್ಲದ ಅಧಿಕಾರಿ, ತಮ್ಮಿಲ್ಲದ ಬಲಗೈ ಬಂಟನಂತೆ ಅವನತ್ತಿರ ಪ್ರತಿಫಲವನ್ನು ಬಯಸಿದರೆ ನಿನ್ನ ಸ್ಕೆಚ್ ವಿಫಲವಾದರೂ ಸಾಧ್ಯವೇ ಇಲ್ಲ ಗೆಳೆಯ, ಸಾಧ್ಯವೇ ಇಲ್ಲ.
ನನ್ನ ಸೇಡಿನ ಜ್ವಾಲಾಗ್ನಿಯಲ್ಲಿ ಆ ಹುಲಿಯ ಮತ್ತು ಸೂರ್ಯ ಆ ಮೋನಿಕಳನ್ನು ಬೆಂದು ಬೆಂಡಾಗಿಸಲಿಲ್ಲ. I am not ವಜ್ರ ವೈಡೂರ್ಯದ ವಜ್ರಕಾಂತನೇ ಅಲ್ಲ.
ಲೇ ಬರ್ಲೇ, ಬಂದ ಅವ್ರ ಕಾಲಿಗರ ಇಲ್ಲ ನನ್ನ ಕಾಲಿಗರ ಬಿದ್ದ ತಪ್ಪಾಗೈತೆ ಅಂತ ಅನ್ಕೋ ಬರ್ಲಿ ಮಕ್ಕಳೇ.
ಚಾರ್ಲಿ ಯಾರು? ಏ ಚಾರ್ಲಿ, ಕಣ್ಣು ಕಾಣಕತ್ತವನ?
ಆಪರೇಷನ್ ಮಾಡ್ಸಿರ್ಲ.
ಬೆಂಕಿ ಬೆಂಕಿ, ಅದೇ ನನ್ನ ಪ್ಲಾನ್ ಹಾಳು ಮಾಡಿದರಲ್ಲ ಆ ಸಣ್ಣ ನನ್ನ ಮಕ್ಕಳು. ಚಾರ್ಲಿ, ಬೇಗ ಕರೆಯಲೇ ಆ ಸಣ್ಣ ನನ್ನ ಮಕ್ಕಳನ್ನ. ನನ್ನ ರೌಡಿ ಸಾಮ್ರಾಜ್ಯದಲ್ಲಿರುವುದು ನಾಚಿಕೆಗೇಡಿತನ.
ನಾ ಬ್ಯಾಡ ಬ್ಯಾಡ ಅಂತ ನಿತ್ತ ಲಬ್ ಲಬ್ ಹೊಯ್ಕೊನಿ, ನನ್ನ ಮಾತಾ ಕೇಳಲಿಲ್ಲ ನೀವು. ನಿಮ್ಮ ಸಲುವಾಗಿ ನಂಗೆ ಸಾಕಾಗೈತೆ. ನಾ ಎಲ್ಲಾರ ಭಿಕ್ಷ ಆದ್ರೂ ಹೊಟ್ಟೆ ತುಂಬಿಸ್ಕೋತನಪ್ಪ ಹೊಕ್ಕ, ನಾ ನಿಮ್ಮ ಸಾವ ಸಾಕ.
ಲೇ ಚಾರ್ಲೆ, ಲೇ ಬಾರ್ಲೇ, ಲೇ ಬಾ. ನೋಡು ಮಗನ ಚಾರ್ಲಿ, ನೀನ್ ಇದ್ರೂ ನಮ್ ಜೊತೆಗ, ಸತ್ರೂ ನಮ್ ಜೊತೆಗ. ವಜ್ರಕ, ನಾವು ಹೆಣೆದಿರುವ ಬಲೆಯಲ್ಲಿ ನಿನ್ನ ಒಡ ಹುಟ್ಟಿದವಳೇ ಬಲಿಯಾದಳು ಗೆಳೆಯ.
ಬೆಂಕಿ ಬೆಂಕಿ ಹಚ್ಚುವ ಒಡ ಹುಟ್ಟಿದ ಒಳಗೆ ನನಗೆ ಎದುರಾದ ಯಾವತ್ತು ಆ ಹುಲಿಯನ ಕೈ ಹಿಡಿದಳು, ಅವತ್ತೆ ನನ್ನ ಪಾಲಿಗೆ ನನ್ನ ತಂಗಿ ಸತ್ತು ಹೋದಳು. ಬೆಂಕಿ, ನನ್ನ ತಂಗಿ ಸತ್ತಳೆಂಬ ಕೊರಗು ನನಗೆ ಇಲ್ಲ. ಆದರೆ ನನ್ನ ವೈರಿ ಪಡೆ ಸಾಯಲಿಲ್ಲವಲ್ಲ ಎಂಬ ಕೊರಗು ನನ್ನನ್ನು ದಗದಗನೆ ಬೆಂಕಿ ಹತ್ತಿ ಉರಿಯುತ್ತದೆ.
Don't worry Vajrakant, don't worry. ಕಬ್ಬಿಣದ ನಾಶಕ್ಕೆ ಹೇಗೆ ತುಕ್ಕೆ ಕಾರಣವಾಗುತ್ತದೆಯೋ ಅದೇ ರೀತಿ ನಮ್ಮ ನಾಶಕ್ಕೆ ಆ SP ಮೋನಿಕಾಳೇ ಕಾರಣ.
ಬೆಂಕಿ, ಗುಡ್, ವೆರಿ ಗುಡ್. ನಿನ್ನ ಪ್ಲಾನ್ ಚೆನ್ನಾಗಿ ಇದೆ. ಇದರ ಬ್ಲೂ ಪ್ರಿಂಟ್ ಆದಷ್ಟು ಬೇಗನೆ ನನ್ನ ಕೈ ಸೇರಬೇಕು. ಮೋನಿಕಾ, ಹೆಗಲ ಮೇಲೆ ಸ್ಟಾರ್ ಹಾಕಿಕೊಂಡು ಕಮಿಷನರ್ ಆಗಿ ಮೆರೆಯಕತ್ತಿಯಲ್ಲಲೇ, ನಿನ್ನನ್ನು ಆದಷ್ಟು ಬೇಗನೆ ಈ ಭೂಪಟದಿಂದಲೇ ಮರೆ ಮಾಡಬೇಕು. ಕಮಿಷನರ್ ಕಮಿಷನರ್ ಎಂದು ಮೆರೆಯಕತ್ತಿಯಲ್ಲಲೇ, ನಿನ್ನನ್ನು ಈ ಭೂಪಟದಿಂದಲೇ ಇಲ್ಲ ಮಾಡುತ್ತೇನೆ.
ಯಪ್ಪ ದನ್ಯಾರ, ಸುಟ್ರು ಗಾಳಿ ಬಿರುಗಾಳಿ ಹಬ್ಬರ್ಸ್ಕೊಂಡ ನಮ್ಮ ಮನಿ ಒಳಗ ಬರಾಕತೈತ್ರಿ ಅಪ್ಪ. ಇಲ್ಲಿಂದ ನಾ ಕಾಲ್ ಕೀಳೋದ ಚಲೋ ಅಪ್ಪ. ನಾ ನಡೀತಾನ ನಿಮ್ಮನ್ನ ಇಬ್ಬರು ಐತ್ಲೆ ಹರ ಹರಾನ ನೀವು.
ಏ ಚಾರ್ಲಿ,
ಗೆದ್ದವನಿಗೆ ಚರಿತ್ರೆಯಲ್ಲಿ ಗೆದ್ದನೆಂಬ ಇತಿಹಾಸ ಇರುತ್ತೆ. ಸೋತವನಿಗೆ ಇಂಥವನ ಸೆಣಸಾಡಿ ಸೋತೆನೆಂದು ಚರಿತ್ರೆಯಲ್ಲಿ ಇತಿಹಾಸ ಇರೋದಿಲ್ಲ. ಆದರೆ ನಿಮ್ಮಂಥವರು ಕೇಕೆ ಹಾಕಿ ನಗುತ್ತಿರುವವರಿಗೆ ಈ ರೈತನ ನಾಡಿನಲ್ಲಿ ಈ ರೈತ ಮೆಟ್ಟುವ ಮೆಟ್ಟಿನಟ್ಟು ಜಾಗ ಇಲ್ಲ. ಹೊರಟು ಹೋಗಿ ಇಲ್ಲಿಂದ.
ಎಲ್ಲ ಸೊಕ್ಕಿನ ಕುನ್ನಿ, ಇದು ಸುತ್ತು 80 ಹಳ್ಳಿಯ ಸರದಾರನ ಮನೆ ಎಂಬುದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು. ಎಚ್ಚರದಿಂದ ಮಾತನಾಡಿದರೆ ಒಳ್ಳೆಯದು. ಹೆಚ್ಚು ಬಗಳಿದರೆ ಮಗನ, ನನ್ನ ಸಾಕು ನಾಯಿಗಳೇ ನಿನ್ನನ್ನು ಹರಿದು ತಿನ್ನುತ್ತವೆ. ನನ್ನ ಅರಮನೆಗೆ ನುಗ್ಗಿ ನನಗೆ ಎದುರು ಮಾತನಾಡುತ್ತಿರುವೆನಲೇ? ಯಾವನಲೇ ನೀನು ಬಿಕಾರೆ?
ಏಯ್, ನೀನು ಕೈ ಬೆರಳು ಕತ್ತರ್ಸಾಕ, ಊರ್ ಕತ್ತರ್ಸಾಕ ಬಂದ್ರ ನಾ ನಿನ್ನ ಬೆರಳು ಕತ್ತರಿಸ್ತೀನಿ. ನೀನು ಬೆರಳು ಕತ್ತರ್ಸಾಕ ಬಂದದ್ದಾದ್ರ ನಾ ನಿನ್ನ ಕೈ ಕತ್ತರಿಸ್ತೀನಿ. ನೀನು ಒಂದು ವೇಳೆ ಕೈ ಕತ್ತರಿಸಾಕ ಬಂದದ್ದಾದ್ರ ಮಗನ ನಿನ್ನ ತಲೆನೇ ಕತ್ತರಿಸ್ತೀನಿ.
లేదంటే ఏం చేస్తావురా నా కొడక? ఒరే నీ అబ్బ, ఒరే నా ఇంటి మీద దగ్గర పడుకోండి కుక్క, ఎవర్రా మీరు? ఒరే ಹಸಿ ದೇಹ ಬಿಸಿ ರಕ್ತ ಐತಿ ಅಂತ ಹಾರಾಡಬ್ಯಾಡ. ನಾವಿಬ್ರು ಯಾರಂತ ನೀ ಅರ್ಥ ಬದುಕಿದ್ರ ಇನ್ನೂ 4 ದಿನ ಬದುಕ್ತಿ, ಇಲ್ಲ ಅಂದ್ರ ಲೇ ಮಗನ.
ಲೇ ಗಾಂಡು, ಇದು ರೈತನ ರಾಜ್ಯ, ಇದು ರೈತನ ಸಾಮ್ರಾಜ್ಯ. ಈ ಸ್ವರಾಜ್ಯದಲ್ಲಿ ಈ ರೈತನ ಮೆಟ್ಟುವ ಮೆಟ್ಟಿನಟ್ಟು ಕೂಡ ಜಾಗ ಇಲ್ಲ. ಈ ಪರಶುರಾಮನ ಕೆಂಗಣ್ಣು ತೆರೆಯುವುದರೊಳಗೆ ಈ ರೈತನ ರಾಜ್ಯವನ್ನು ಬಿಟ್ಟು ತೊಲಗಿದರೆ ಒಳ್ಳೆದ್ದು, ಇಲ್ಲವಾದರೆ
ఒరే నా అబ్బ నా కొడక, ఎవర్రా మీరు? ಯಾರಲೇ ನೀನು?
ರೈತ ಆ?
ನೋಡ್ ಮರಿ, ಎಂತೆಂತ ರೈತರನ್ನು ಬಾಂಬೆಯಲ್ಲಿ ಭಿಕ್ಷೆ ಬೇಡಲು ಬಿಟ್ಟು ಬಂದ ಬಂಟ ನಾನು. ರೈತ ನಾನು, ಬಗ ಪಕ್ಷಿಯಂತೆ ತಿನ್ನುವ ರೈತ. ನೋಡ್ ಮರಿ, ರೈತ ನಾನು ಆಡಿಸುವ ಆಟದ ಬುಗುರಿ. ಇನ್ನು ನನ್ನ ರೌಡಿ ಸಾಮ್ರಾಜ್ಯ ನನ್ನ ಬುಗುರಿಯ ಚಾಟಿ.
ಲೇ ಮಗನೇ, 4G 5G 6G ತಿಪ್ಪಿಯಲ್ಲಿ ನಾಯಿ ಕುನ್ನಿಗಳು ಹುಟ್ಟಿದಾಗೆ ಹುಟ್ಟುತ್ತಿವೆ. ಆದರೆ ನಿನ್ನ ಹೊಟ್ಟೆಗೆ ತುತ್ತು ಅನ್ನ ಕೊಡುವನು ಈ ಪ್ರಗತಿಪರ ರೈತ ಶ್ರೀರಾಮ ಎನ್ನುವುದನ್ನು ಮರೆಯಬೇಡ ಅವಿವೇಕಿ.
ಕೆಲ ಸೊಕ್ಕಿನ ಕುನ್ನಿ, ಎಷ್ಟೊಂದು ಉದ್ದಟತನದ ಮಾತುಗಳು ನಿನ್ನ ಬಾಯಿಂದ. ಇನ್ನೊಂದು ಶಬ್ದ ನಿನ್ನ ಬಾಯಿಂದ ಹೊರಗೆ ಬಂದರ ಮಗನ, ನಿನ್ನ ಎದೆ ಬಗಿದು ಹಿಂಡಿ ನಿನ್ನ ಬಿಸಿ ರಕ್ತ ಕುಡಿದು ಬಿಟ್ಟಲೇ ಮಗನ. ಹುಷಾರ್.
ಲೇ ಕಚಡ ಕಜ್ಜಿ ನಾಯಿ ನನ್ನ ಮಗನೇ, ನೀನು ಲೇ ಕಚಡಿ ಕಜ್ಜಿ ನಾಯಿ, ನೀನು ಉಗುರು ಕತ್ತರ್ಸಾಕ ಬಂದ್ರ ನಾನು ನಿನ್ನ ಬೆರಳು ಕತ್ತರಿಸ್ತೀನಿ. ನೀನು ಬೆರಳು ಕತ್ತರ್ಸಾಕ ಬಂದದ್ದಾದ್ರ ನಾನು ನಿನ್ನ ಕೈ ಕತ್ತರಿಸ್ತೀನಿ. ನೀನು ಕೈ ಕತ್ತರಿಸಾಕ ಬಂದದ್ದಾದ್ರ ಮಗನೇ, ನಾನು ನಿನ್ನ ತಲೆನೇ ಕತ್ತರಿಸ್ತೀನಿ.
Doctor APJ Abdul Kalam ಕಂಡು ಹಿಡಿದಿರುವುದು ಬಾಂಬಿಗಿಂತ ನಾವಿಬ್ಬರು ಮಹಾನ್ ಸಿಡಿ ಬಾಂಬ್ ಇದ್ದಂತೆ. ಇದರ ಭಯ ನಿನಗಿದ್ದರೆ ಸರಿ.
<laughs> ಅರ್ಜುನ ಎಂದರೆ ಮೇನಕೆ ಬರ್ತಾ ನೆನಪಾಗ್ತಾಳ, ದುಷ್ಯಂತರ ಎಂದರೆ ಶಕುಂತಲೆ ನೆನಪಾಗ್ತಾಳ, ಕರ್ನಾಟಕವೆಂದರೆ 6 ಕೋಟಿ ಕನ್ನಡಿಗರು ನೆನಪಾಗ್ತಾರ. ಆ 6 ಕೋಟಿ ಕನ್ನಡಿಗರಿಗೆ ಉಸಿರಿಗೆ ಆಮ್ಲಜನಕವೇ ಈ ಶ್ರೀರಾಮ್.
ಓಹೋ, ಶ್ರೀರಾಮ್ ಆ? ನೋಡ್ ಮರಿಯೇ, ಶ್ರೀರಾಮ್ ಅಂತ ಜನ ಜಪ ಮಾಡುವುದು ಆ ಅಯೋಧ್ಯೆಯಲ್ಲಿನ ಶ್ರೀರಾಮನನ್ನು. ಒಂದು ವೇಳೆ ಶ್ರೀರಾಮ್ ಅಂತ ಜಗತ್ತಿನ ಜನ ಜಪ ಮಾಡುತ್ತಾರೆ ಅಂತ ಸೊಕ್ಕಿನಿಂದ ಮಾತನಾಡಿದರ ಮಗನ, ನಿನ್ನ ದೇಹ ಸೀಳಿ ನಿನ್ನ ಬಿಸಿ ರಕ್ತ ಕುಡಿದು ಬಿಟ್ಟಲೇ ಮಗನ. ಹುಷಾರ್. ಯಾರಲೇ ನೀನು ನನ್ನ ಅರಮನೆಗೆ ನುಗ್ಗಿ ನನ್ನ ಮುಂದೆನೆ ಇಷ್ಟೊಂದ?
ಅರ್ಜುನ ಎಂದರೆ ಮೇನಕೆ ನೆನಪಾಗ್ತಾಳ, ದುಷ್ಯಂತ ಎಂದರೆ ಶಕುಂತಲೆ ನೆನಪಾಗ್ತಾಳ, ವಿಶ್ವಾಮಿತ್ರ ಎಂದರೆ ಮೇನಕೆ ನೆನಪಾಗ್ತಾಳ, ಕರ್ನಾಟಕವೆಂದರೆ 6 ಕೋಟಿ ಕನ್ನಡಿಗರು ನೆನಪಾಗ್ತಾರ. ಆ 6 ಕೋಟಿ ಕನ್ನಡಿಗರಿಗೆ ಉಸಿರಾಡುವ ಆಮ್ಲಜನಕವೇ ಈ ಶ್ರೀರಾಮ್ ಎನ್ನುವುದು ಮರಿಬೇಡ.
ಲೇ ರಾಮ್ಯ,
ಲೇ ಬೆಂಕ
ಮಗನ, ಜಾಸ್ತಿ ಹಾರಾಡ್ದಂದ್ರ ನಿನ್ನ ಕಡದ ಹೆಡ್ಗಿನ ತುಂಬ್ತಾನಲೇ.
ಕುಡಿಯೋ ಕನ್ನಡಿಗ ರೈತನ ರಕ್ತ ಕುಡಿ. ಬರೀ ಬಾಯಿಂದ ರಕ್ತ, ಬಿಸಿ ರಕ್ತ ಕುಡಿತೇನೆ ಎಂದರೆ ಆಗೋದಿಲ್ಲ. ಮಾಡಿ ತೋರಿಸುವ ಗಂಡಸ್ತನದ ಎದೆ ಗುಂಡಿಗೆ ಇರಬೇಕು. ನೋಡು, ಈ ರೈತನ ರಾಮ ರಾಜ್ಯವನ್ನು ಬಿಟ್ಟು ತೊಲಗಿದರೆ ಸರಿ, ಇಲ್ಲವಾದರೆ ಮಗನೇ ಹುಷಾರ್.
ಹೋಗು ಮರಿ ಹೋಗು. ದೀಪ ಆರುವ ಮುನ್ನ ಅತಿ ಪ್ರಕಾಶಮಾನವಾಗಿ ಕಾಣುವುದು ಇದು ಪ್ರಕೃತಿಯ ನಿಯಮ. ಸಾಯುವ ಪ್ರಾಣಿಯ ಧ್ವನಿ ಎತ್ತರದಲ್ಲಿ ಪ್ರಜ್ವಲಿಸುವುದು. ಅದೇ ಹಾಗೆ ನಿನ್ನ ಪಾಡು ಕೂಡ ಸಮೀಪಿಸಿದೆ. ಬಾರಲೇ ಮಗನ ಬಾ.